ಸರ್ಪದೋಷ ಆದಾಗ ಚರ್ಮದ ಮೇಲೆ ಪರಿಣಾಮ ಬೀರುತ್ತೆ. ಅದು ಸರ್ಪದ ಶಾಪ. ಸರ್ಪದ ಶಾಪ ಅಂದರೆ ಸರ್ಪ ಅಲ್ಲಿ ಕೂತ್ಕೊಂಡು ನಿಮಗೆ ಶಾಪ ಹಾಕ್ತಿದೆ ಅಂತಲ್ಲ. ನಿಮ್ಮೊಳಗೆ ಒಂದು ಸರ್ಪ ಇದ್ದು ಅದು ಶಾಪ ಹಾಕ್ತಿದೆ. ನಮ್ಮ ದೇಹದ ಪಂಚತತ್ವಗಳು ಸೂಕ್ಷ್ಮ ಮಟ್ಟದಲ್ಲಿ ಪಂಚಪ್ರಾಣಗಳಾಗಿ ಅಥವಾ ಶಕ್ತಿಯ ಐದು ಪ್ರಾಥಮಿಕ ರೂಪಗಳಾಗಿ ಅಭಿವ್ಯಕ್ತಿಗೊಂಡಿವೆ. ಅದರ ಒಂದು ಅಂಶ ನಾವು ಯಾವುದನ್ನು ಸರ್ಪ ಅಂತೀವಿ ಅದರ ಜೊತೆ ನೇರ ಸಂಬಂಧವನ್ನು ಹೊಂದಿದೆ. ಈಗ ಕೆಲವು ಕಾರಣಗಳಿಂದಾಗಿ ಏನಾಗತ್ತೆ ಅಂದರೆ ನಿಮ್ಮ ವ್ಯಾನವಾಯು ಅಥವಾ ವ್ಯಾನ ಪ್ರಾಣ ನಿರ್ದಿಷ್ಟ ರೀತಿಯಲ್ಲಿ ವರ್ತಿಸುತ್ತೆ. ಆದ್ದರಿಂದ ನಿಮ್ಮ ಚರ್ಮ ಸರೀಸೃಪದ ಚರ್ಮದಂತೆ ಆಗುತ್ತೆ. ಸರ್ಪದೋಷ ಅಂದಾಗ ಜೀವಶಕ್ತಿ ಸರೀಸೃಪದಂತೆ ಆಗಿದೆ ಅಂತ ಹೇಳ್ತಿದ್ದೀವಿ. ನಿಮ್ಮ ಮೆದುಳಲ್ಲಿ ರೆಪ್ಟಿಲಿಯನ್ ಬ್ರೈನ್ ಅಂತ ಇದೆ. ನಿಮ್ಮ ತಲೆಯಲ್ಲಿ ಈ ಗಾತ್ರದ ಸರೀಸೃಪ ಮೆದುಳು ಇದೆ. ನಿಮ್ಮ ಜೀವಶಕ್ತಿ ನಿರ್ದಿಷ್ಟ ರೀತಿಯಲ್ಲಿ ಕೆಲಸ ಮಾಡ್ತಿರುವುದರಿಂದ ಆ ಸರೀಸೃಪ ಅಭಿವ್ಯಕ್ತವಾಗಬಹುದು. ನಿರ್ದಿಷ್ಟ ಸಂಗತಿಗಳಿಂದ ಅದನ್ನು ಪರಿಹರಿಸಬಹುದು. ಭೈರವಿ ಸನ್ನಿಧಾನದಲ್ಲಿ ಸರ್ಪ ಸೇವೆಗೆ ಅವಕಾಶ ಇದೆ. ಸರ್ಪಸೇವೆಯನ್ನು ಹುತ್ತದ ಮಣ್ಣನ್ನು ಬಳಸಿ ಮಾಡೋದು. ಆದ್ದರಿಂದ ನಿಮ್ಮ ಜೀವಶಕ್ತಿಲಿ ಬದಲಾವಣೆಯಾಗಿ ಅದು ಪರಿಹಾರ ಆಗಬಹುದು.